ಸೀರಿಯಲ್ ನಟನೋರ್ವ ತನ್ನ ಎಕ್ಸ್ ಗರ್ಲ್ ಫ್ರೆಂಡ್ಗೆ ನಿನ್ನ ಫೋಟೋ ವಿಡಿಯೋವನ್ನ ಅಂತ ಹೇಳಿದ್ರೆ ಖಾಸಗಿ ಫೋಟೋ ವಿಡಿಯೋಗಳನ್ನ ವೈರಲ್ ಮಾಡ್ತೀನಿ ಅಂತೇಳಿ ಬೆದರಿಕೆ ಹಾಕಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಖಾಸಗಿ ಫೋಟೋ ವಿಡಿಯೋ ಹರಿಬಿಡೋದಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಸೀರಿಯಲ್ ನಟ. ರೀಲ್ಸ್ ಸ್ಟಾರ್ ವಿರುದ್ಧ FIR ಕೂಡ ದಾಖಲಾಗಿದೆ. ಸೀರಿಯಲ್ ನಟ ತನ್ನ ಮಾಜಿ ಪ್ರೇಯಸಿ ಅಂತ ಹೇಳಿದ್ರೆ ಎಕ್ಸ್ ಗರ್ಲ್ ಫ್ರೆಂಡ್ ಈಕೆಗೆ ಬೆದರಿಕೆ ಹಾಕಿರುವಂತಹ ಆರೋಪ ಕೇಳಿಬಂದಿದೆ. ಪಶ್ಚಿಮ ವಿಭಾಗದ ಸೆಂಟ್ ಠಾಣೆಯಲ್ಲಿ ಯುವತಿ ದೂರನ್ನು ದಾಖಲಿಸಿದ್ದಾರೆ. ಬೃಂದಾವನ ಧಾರಾವಾಹಿಯಲ್ಲಿ ನಟಿಸಿದ್ದಂಥ ವರುಣ್ ಆರಾಧ್ಯ, ಗಮನಿಸಬೇಕು, ವರುಣ್ ಆರಾಧ್ಯ ಈತನ ಹೆಸರು. ಈತ ಸೀರಿಯಲ್ನಲ್ಲೂ ಕೂಡ ನಟಿಸಿದ್ದಾನೆ. ಸೀರಿಯಲ್ ಸ್ಟಾರ್ ಮಾಜಿ ಪ್ರೇಯಸಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೃಂದಾವನ ಸೀರಿಯಲ್ನ ನಟ ವರುಣ್ ಆರಾಧ್ಯ ವಿರುದ್ಧ ಬ್ಲ್ಯಾಕ್ ಮೇಲ್ ಆರೋಪ ಕೇಳಿಬಂದಿದೆ. ಗಮನಿಸ್ತಾ ಇರ್ಬೋದು, ಈತನ ಮುಖವನ್ನ ನೀವು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸಿರಬಹುದು. ಹಾಗೆಯೇ ಒಂದು ಧಾರಾವಾಹಿಯಲ್ಲೂ ಕೂಡ ಈತ ನಟಿಸ್ತಾ ಇದ್ದಾನೆ. ಈತ ಪ್ರೀತಿ ಮಾಡ್ತಾ ಇದ್ದಂಥ ಹುಡುಗಿಯ ಜೊತೆಗೆ ಕೆಲ ಸಮಯಗಳ ಹಿಂದೆ ಬ್ರೇಕಪ್ ಆಗಿತ್ತು, ಇವರ ಸಂಬಂಧ ಮುರಿದು ಬಿದ್ದಿತ್ತು. ಆದರೆ ಅದಕ್ಕಿಂತ ಮುಂಚಿತವಾಗಿ ಇಬ್ಬರು ಕೂಡ ಒಟ್ಟಿಗೆ ವಿಡಿಯೋಗಳನ್ನು ಮಾಡ್ತಾ ಇದ್ರು. ಸಾಮಾಜಿಕ ಜಾಲತಾಣದಲ್ಲಿ ಇಬ್ಬರು ಒಟ್ಟಿಗೆ ಫೋಟೋಗಳನ್ನು ಹಂಚಿಕೊಳ್ತಾ ಇದ್ರು. ಕೆಲವೊಂದಿಷ್ಟು ಮನಸ್ತಾಪ ಇಬ್ಬರ ಪ್ರೀತಿಯ ನಡುವೆ ಆಗಿದೆ. ಆ ಬಳಿಕ ಬ್ರೇಕಪ್ ಆಗುತ್ತೆ ಇವರಿಬ್ಬರ ನಡುವೆ. ಈಗ ಈ ವರುಣ್ ಆರಾಧ್ಯ ಇದಾನಲ್ಲ, ತನ್ನ ಪ್ರೇಯಸಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ 2019ರಿಂದ ಇವರಿಬ್ಬರು ಕೂಡ ಪ್ರೀತಿಯನ್ನ ಮಾಡ್ತಾ ಇದ್ರು. ಇಬ್ಬರು ಸಲುಗೆಯಿಂದ ಇದ್ದಾಗ ಖಾಸಗಿ ಫೋಟೋಗಳನ್ನು ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಿಡಿಯೋ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇಬ್ಬರ ವಿಡಿಯೋ ಕೂಡ ಇದೆ ವರುಣ್ ಬಳಿ. ಕಳೆದ ವರ್ಷ ಬೇರೆ ಯುವತಿಯ ಖಾಸಗಿ ಫೋಟೋ ವಿಡಿಯೋಗಳನ್ನು ತನ್ನ ಮೊಬೈಲ್ನಲ್ಲಿ ವರುಣ್ ಇಟ್ಕೊಂಡಿದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಇದು ಯಾರ ಫೋಟೋ ಅಂತೇಳಿ ಮಾಜಿ ಪ್ರೇಯಸಿ ವರುಣ್ ಬಳಿ ಪ್ರಶ್ನೆಯನ್ನ ಮಾಡಿದಾಗ ಬೆದರಿಕೆ ಹಾಕಿದ್ದಾನೆ ಈ ವರುಣ್ ಎನ್ನುವಂಥದ್ದು ಗೊತ್ತಾಗಿದೆ. ಈ ಬಗ್ಗೆ ಯಾರ ಬಳಿಯಾದರೂ ಹೇಳಿದ್ರೆ ನಿನ್ನ ಖಾಸಗಿ ಫೋಟೋಗಳನ್ನು ವಿಡಿಯೋಗಳನ್ನು ವೈರಲ್ ಮಾಡ್ತೀನಿ, ಬೇರೆಯವ್ರಿಗೆ ಕಳಿಸ್ತೀನಿ ಅಂತೇಳಿ ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ವರುಣ್ನಿಂದ ಈ ಯುವತಿ ಇದ್ದಾಳಲ್ಲ, ಆತನ ಪ್ರೇಯಸಿ ಎಕ್ಸ್ ಗರ್ಲ್ ಫ್ರೆಂಡ್ ದೂರ ಆಗ್ತಾಳೆ. ಕಳೆದ ವರ್ಷ ಆಕೆಯ ಖಾಸಗಿ ಫೋಟೋವನ್ನು ಆಕೆಯ ಮೊಬೈಲ್ಗೆ ವರುಣ್ ಕಳುಹಿಸಿದ್ದ. ನೀನು ಬೇರೆಯವರನ್ನ ಮದುವೆ ಆದರೂ ನಿನ್ನ ಗಂಡನನ್ನ ಕೊಲ್ಲೋದಾಗಿ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ವರುಣ್ ನಿಂದಿಸಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಸದ್ಯ ಈತನ ಮುಖವನ್ನ ನಾವು ನೀವು ಇನ್ಸ್ಟಾಗ್ರಾಮ್ ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ತೀವಿ. ಆದರೆ ಈ ರೀತಿಯಾದಂಥ ವಿಕೃತ ಮನಸ್ಥಿತಿ ಈತನಿಗಿತ್ತ ಅಂತೇಳಿದ್ರೆ ತನ್ನ ಎಕ್ಸ್ ಗರ್ಲ್ ಫ್ರೆಂಡ್ಗೆ ನಿನ್ನ ಜೊತೆ ಇರುವಂಥ ಫೋಟೋ ವಿಡಿಯೋಗಳನ್ನು ವೈರಲ್ ಮಾಡ್ತೀನಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಖಂಡಿತವಾಗ್ಲು ರೀಲ್ಸ್ ನಲ್ಲಿ ತುಂಬಾ ಫೇಮಸ್ ಆಗಿದ್ದಂತಹ ಜೋಡಿ ಇದು. ಕಳೆದ ವರ್ಷ ಇವರಿಬ್ಬರ ಮಧ್ಯೆ ಬ್ರೇಕಪ್ ಆಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಈತ ರೀಲ್ಸ್ ನಲ್ಲಿ ಅಷ್ಟೇ ಅಲ್ಲ, ರೀಲ್ಸ್ ನಲ್ಲಿ ಸಖತ್ ಫೇಮಸ್ ಕೂಡ ಆಗಿದ್ದ. ಅದಾದ್ಮೇಲೆ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಬೃಂದಾವನ ಸೀರಿಯಲ್ ನಲ್ಲಿ ಈತ ಮುಖ್ಯ ಪಾತ್ರದಲ್ಲೂ ಕೂಡ ಕಾಣಿಸ್ಕೊಂಡಿದ್ದ. ಈತನ ವಿರುದ್ಧವಾಗಿ ಈಗ ಮಾಜಿ ಪ್ರೇಯಸಿಯ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವಂತದ್ದು. ಇನ್ನು ಈತ ಈಕೆಯ ಮಾಜಿ ಪ್ರೇಯಸಿಯ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನ ಜಾಲತಾಣದಲ್ಲಿ ಹರಿಬಿಡುವುದಾಗಿ Varun Aradya ಬ್ಲಾಕ್ ಮೇಲ್ ಮಾಡಿದ್ದಾನೆ ಅನ್ನೊಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಬೃಂದಾವನ ಸೀರಿಯಲ್ ನಲ್ಲೂ ಕೂಡ ವರುಣ್ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಾನೆ. ಇನ್ನು 2019ರಿಂದಲೂ ಕೂಡ ಈ Varun Aradya ಮತ್ತು ಈ ಸಂತ್ರಸ್ತೆ ಏನಿದ್ದಾಳೆ ಇವರು ಪ್ರೀತಿಯನ್ನ ಮಾಡ್ತಾ ಇರ್ತಾರೆ, ಸಾಕಷ್ಟು ಫೇಮಸ್ ಕೂಡ ಆಗಿರ್ತಾರೆ. ಇನ್ನು ಈ ವರುಣ್ ಸಲಿಗೆ ಇರ್ತಂದ್ರೆ ವರುಣ್ ಜೊತೆ ಈ ಸಂತ್ರಸ್ತೆ ಕೂಡ ಸಲಿಗೆ ಅಂತ ಇರ್ತಾಳೆ. ಈ ಸಂದರ್ಭದಲ್ಲಿ ಆಕೆಗೆ ಗೊತ್ತಾಗದಂತೆಯೇ ಆ ಖಾಸಗಿ ಫೋಟೋಗಳು ಅದೇ ರೀತಿಯಾಗಿ ವಿಡಿಯೋಗಳನ್ನು ಕೂಡ ಈತ ಮೊಬೈಲ್ ನಲ್ಲಿ ಮಾಡಿಟ್ಕೊಂಡಿದ್ದಂತೆ. ಅದಾದ ಕೆಲವೇ ದಿನಗಳ ನಂತರ ಈತನ ಮೊಬೈಲ್ ನಲ್ಲಿ ಯುವತಿ ಏನಿದ್ದಾಳೆ, ಸಂತ್ರಸ್ತ ಯುವತಿ, ಬೇರೆ ಯುವತಿಯ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಕೂಡ ನೋಡಿರ್ತಾಳೆ. ಈ ಸಂದರ್ಭದಲ್ಲಿ ಆಕೆ ಕೂಡ ಪ್ರಶ್ನೆಯನ್ನು ಕೂಡ ಮಾಡಿರ್ತಾಳೆ. ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಈ ಫೋಟೋ ವಿಡಿಯೋಗಳಷ್ಟೇ ಅಲ್ಲ, ಬೇರೆ ನಿನ್ನಯ ಫೋಟೋ ಮತ್ತು ವಿಡಿಯೋಗಳು ಕೂಡ ನನ್ನ ಬಳಿ ಇವೆ, ನೀನೇನಾದ್ರೂ ಈ ವಿಷಯವನ್ನ ಬೇರೆ ಕಡೆ ಹೇಳಿದೆ ಅಂತಂದ್ರೆ ನಿನ್ನ ಖಾಸಗಿ ಫೋಟೋ ವಿಡಿಯೋಗಳನ್ನ ವೈರಲ್ ಮಾಡ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದಂತೆ. ಇದರಿಂದ ಯುವತಿ ಬೇರೆ ಬೇರೆ ಯುವತಿಯರ ಫೋಟೋಗಳನ್ನ ಈತನ ಮೊಬೈಲ್ ನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಆಕೆ ದೂರ ಕೂಡ ಆಗಿರ್ತಾಳೆ. ಹೀಗಾಗಿ ಇದರಿಂದ ರೊಚ್ಚಿಗೆದ್ದಂತಹ ಈತ ಕಳೆದ ವರ್ಷವೇ ಒಂದು ಫೋಟೋವನ್ನು ಕೂಡ, ಖಾಸಗಿ ಫೋಟೋವನ್ನ, ಈಕೆಯ ಖಾಸಗಿ ಫೋಟೋವನ್ನ ಆಕೆಯ ಮೊಬೈಲ್ಗೂ ಕೂಡ ಕಳಿಸಿರ್ತಾನೆ. ಈ ಸಂದರ್ಭದಲ್ಲಿ ಆಕೆ ಭಯಭೀತಗೊಂಡಿರ್ತಾಳೆ, ಅಲ್ಲಿಗೆ ಸುಮ್ಮನಾಗಿರ್ತಾಳೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಮತ್ತೆ ಈತ ಏನಾದ್ರೂ ಈ ರೀತಿ ಕೃತ್ಯವನ್ನ ಮಾಡಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಆತನ ವಿರುದ್ಧವಾಗಿ ಪ್ರಕರಣವನ್ನ ದಾಖಲಿಸಿಕೊಂಡಂತಹ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಪ್ರಕರಣದಲ್ಲಿ ಮತ್ತೊಂದು ಅಂಶವನ್ನು ಕೂಡ ಉಲ್ಲೇಖ ಮಾಡಿರುವಂತದ್ದು, ನೀನ್ ಬೇರೆ ಯಾರನ್ನಾದ್ರೂ ಮದುವೆ ಆದ್ರೂ ಕೂಡ ನಿನ್ನನ್ನ ನಾನು ಬಿಡೋದಿಲ್ಲ, ನಿನ್ನನ್ನು ಸಾಯಿಸ್ತೇನೆ, ನಿನ್ನ ಗಂಡನನ್ನು ಸಾಯಿಸ್ತೇನೆ, ಅದೇ ರೀತಿಯಾಗಿ ಆ ಕೆಟ್ಟ ಕೆಟ್ಟ ಪದಗಳನ್ನ, ಅವಾಚ್ಯ ಶಬ್ದಗಳನ್ನ ಬಳಸಿ ಆ ಸಂತ್ರಸ್ತ ಯುವತಿಗೆ ಬೈದಿದ್ದಾನೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಪಶ್ಚಿಮ ವಿಭಾಗದ ಸೆಂಟ್ ಠಾಣೆಯಲ್ಲಿ ಆ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಇನ್ನು ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ರೀಲ್ಸ್ನಲ್ಲಿ ಮಿಂಚಿದ್ದಂಥ ಜೋಡಿಯ ಕಹಾನಿ ಇದು. ಬ್ರೇಕಪ್ ಆದಮೇಲೆ ಏನೇನು ಆಯಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಖಾಸಗಿ ಫೋಟೋಗಳನ್ನು ಇವರಿಬ್ಬರು ಪ್ರೀತಿ ಮಾಡಿದ್ರು, ಒಟ್ಟಿಗೆ ಇದ್ರು. ಆ ಸಮಯದಲ್ಲಿ ಕಳೆದಂಥ ಖಾಸಗಿ ಕ್ಷಣಗಳು, ಪ್ರೈವೇಸಿ ಟೈಮ್, ಇದರ ಫೋಟೋಗಳನ್ನು ವಿಡಿಯೋಗಳನ್ನು ಈ Varun Aradya ಮಾಡಿಕೊಂಡಿದ್ದ.
ಇದೇ ವಿಡಿಯೋಗಳನ್ನು, ಇದೇ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಾನು ವೈರಲ್ ಮಾಡ್ತೀನಿ ಅಂತೇಳಿ ತನ್ನ ಎಕ್ಸ್ ಗರ್ಲ್ ಫ್ರೆಂಡ್ಗೆ ಬೆದರಿಕೆ ಹಾಕ್ತಾನೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಈತನಿಗೆ ಬೇರೊಂದು ಹುಡುಗಿಯ ಸಂಪರ್ಕ ಇತ್ತು ಅಂತೇಳಿ ಆತನ ಹಳೆ ಲವರ್ ಹೇಳ್ತಾ ಇರೋದು. ಆತನ ಹಳೆ ಲವರ್ ಹೇಳ್ತಾ ಇರುವಂಥ ಪ್ರಕಾರ ನನ್ನ ಹಳೆ ಬಾಯ್ ಫ್ರೆಂಡ್ ಆಗಿದ್ದಂಥ ವರುಣ್ ಆರಾಧ್ಯಗೆ ಬೇರೆ ಬೇರೆ ಹುಡುಗಿಯರ ಸಂಪರ್ಕ ಇತ್ತು, ಬೇರೆ ಬೇರೆ ಯುವತಿಯರ ಖಾಸಗಿ ವಿಡಿಯೋಗಳು, ಫೋಟೋಗಳು ಅವನ ಮೊಬೈಲ್ನಲ್ಲಿತ್ತು. ನಾನು ಅದನ್ನು ಹೋಗಿ ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರ ನಡುವೆ ಗಲಾಟೆ ಆಯಿತು. ಗಲಾಟೆ ಆದಾಗ ಆತ ನನಗೆ ಬೆದರಿಕೆ ಹಾಕ್ದ, ನಿನ್ನ ವಿಡಿಯೋ ನಿನ್ನ ಫೋಟೋಗಳನ್ನೇ ನಾನು ವೈರಲ್ ಮಾಡ್ತೀನಿ ಅಂತೇಳಿ ಬೆದರಿಕೆ ಹಾಕಿದ್ದಾನೆ ಅಂತೇಳಿ ಆತನ ವರುಣ್ ಆರಾಧ್ಯನ ಹಳೆ ಲವ್ವರ್ ಆರೋಪವನ್ನು ಮಾಡಿರೋದು. ಆ ಬಳಿಕ ಏನಾಗುತ್ತೆ ಅಂತ ಹೇಳಿದ್ರೆ, ನೀನು ಬೇರೆಯವ್ರನ್ನ ಮದುವೆ ಆದರೆ ನಿನ್ನನ್ನು ಹಾಗೆಯೇ ನಿನ್ನ ಗಂಡನನ್ನು ಕೂಡ ಕೊಲೆ ಮಾಡ್ತೀನಿ ಎನ್ನುವಂಥದ್ದಾಗಿ ಬೆದರಿಕೆಯನ್ನು ಹಾಕಿದ್ದಾನೆ ಈ ವರುಣ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಸೀರಿಯಲ್ ನಟನಿಂದ ಮಾಜಿ ಪ್ರೇಯಸಿಗೆ ಬೆದರಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಖಾಸಗಿ ಫೋಟೋ ಮತ್ತೆ ವಿಡಿಯೋವನ್ನ ಹರಿಬಿಡೋದಾಗಿ ಬ್ಲಾಕ್ ಮೇಲ್ ಮಾಡಲಾಗ್ತಾ ಇದೆ. ಸೀರಿಯಲ್ ನಟ ಮತ್ತೆ ರೀಲ್ ಸ್ಟಾರ್ ಆತನ ವಿರುದ್ಧ ಈಗ FIR ದಾಖಲಾಗಿದೆ. ಸೀರಿಯಲ್ ನಟನಿಂದ ಮಾಜಿ ಪ್ರೇಯಸಿಗೆ ಬೆದರಿಕೆಯ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಪಶ್ಚಿಮ ವಿಭಾಗದ ಸೆಂಟ್ ಠಾಣೆಯಲ್ಲಿ ಮಾಜಿ ಪ್ರೇಯಸಿಯಿಂದ ದೂರು ದಾಖಲಾಗಿದೆ. ಬೃಂದಾವನ ಧಾರಾವಾಹಿಯಲ್ಲಿ ನಟಿಸಿದ್ದ ಈತ ವರುಣ್ ಆರಾಧ್ಯ. ಸೀರಿಯಲ್ ನಟ ಮತ್ತು ರೀಲ್ ಸ್ಟಾರ್ ಮಾಜಿ ಪ್ರೇಯಸಿಗೆ ಈತನಿಂದ ಬ್ಲಾಕ್ ಮೇಲ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ವಿರುದ್ಧ ಈಗ ಬ್ಲಾಕ್ ಮೇಲ್ ಮತ್ತೆ ಕೊಲೆ ಬೆದರಿಕೆ ಆರೋಪ ಕೇಳಿ ಬರ್ತಾ ಇದೆ. ಮಾಜಿ ಪ್ರೇಯಸಿ ಅಂದ್ರೆ ವರ್ಷ, ಆಕೆಯ ಹೆಸರು ವರ್ಷ ಮತ್ತೆ ಈತ ಇಬ್ರು ಕೂಡ 2019ರಿಂದ ಚೆನ್ನಾಗೇ ಇದ್ರು, ಪ್ರೇಮಿಗಳು ಅಂತ ಹೇಳಲಾಗ್ತಾ ಇತ್ತು. ಅಂದ್ರೆ ಅವರೇ ಘೋಷಣೆ ಮಾಡಿಕೊಂಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಆಗ ಇಬ್ಬರ ಮಧ್ಯೆ ಏನೋ ಆಗಿ ಇಬ್ಬರು ದೂರ ಆಗ್ತಾರೆ. ಸೊ ಇಬ್ಬರು ಸಲುಗೆಯಿಂದ ಇದ್ದಾಗ ಖಾಸಗಿ ಫೋಟೋ ಮತ್ತೆ ವಿಡಿಯೋವನ್ನ ರೆಕಾರ್ಡ್ ಮಾಡಿಕೊಂಡಿರ್ತಾನೆ ಈತ ವರುಣ್. ಕಳೆದ ವರ್ಷ ಬೇರೆ ಯುವತಿಯ ಖಾಸಗಿ ಫೋಟೋ ಮತ್ತೆ ವಿಡಿಯೋವನ್ನ ತನ್ನ ಮೊಬೈಲ್ನಲ್ಲಿ ಈತ ಇಟ್ಕೊಂಡಿರ್ತಾನೆ ವರುಣ್. ಇದು ಯಾರ ಫೋಟೋಗಳು ಅಂತೇಳಿ ಮಾಜಿ ಪ್ರೇಯಸಿ ಅಂದ್ರೆ ವರ್ಷ ಪ್ರಶ್ನೆ ಮಾಡಿದಾಗ ಈತ ಬೆದರಿಕೆ ಹಾಕಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಯಾರ ಬಳಿಯಾದರೂ ಹೇಳಿದರೆ ನಿನ್ನ ಖಾಸಗಿಯ ಫೋಟೋ ಮತ್ತು ವಿಡಿಯೋಗಳನ್ನು ಹರಿಬಿಡೋದಾಗಿ ಬೆದರಿಕೆಯನ್ನು ಹಾಕಿದ್ದಾರೆ ಅನ್ನೋದು FIRನಲ್ಲಿ ಆಗಿರುವಂಥ ಉಲ್ಲೇಖ. ಹೀಗಾಗಿ ವರುಣಿಂದ ಆ ಯುವತಿ ದೂರ ಆಗ್ತಾರೆ. ಕಳೆದ ವರ್ಷ ಆಕೆಯ ಖಾಸಗಿ ಫೋಟೋವನ್ನ ಆಕೆಯ ಮೊಬೈಲ್ಗೆ ಈ ವರುಣ್ ಕಳಿಸಿರ್ತಾನೆ. ನೀನು ಬೇರೆಯವರನ್ನ ಮದುವೆ ಆದರೂ ನಿನ್ನ ಗಂಡನನ್ನ ಕೊಲ್ಲೋದಾಗಿ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಈ ಸ್ಕ್ರೀನ್ಶಾಟ್ ಮತ್ತೆ ಫೋಟೋಗಳನ್ನು ವಿಡಿಯೋಗಳನ್ನು ಇಟ್ಕೊಂಡಿರ್ತಾರಲ್ಲ, ಯಾವಾಗಲೂ ಡೇಂಜರ್ ಇವರು. ಆರಂಭದಲ್ಲಿ ಇಬ್ಬರು ಚೆನ್ನಾಗೇ ಇದ್ರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ತಮ್ಮ ಮಾಜಿಯ ಪ್ರೇಯಸಿಯ ವಿರುದ್ಧವಾಗಿಯೇ ಈ ರೀತಿಯಾಗಿ ಬೆದರಿಕೆ ಆರೋಪ ಕೇಳಿ ಬರ್ತಾ ಇರುವಂಥದ್ದು, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಬ್ಲಾಕ್ ಮೇಲ್ ಈ ನಟನಿಂದ ಅಂತ?
ಹೇಮಕುಮಾರ, ಖಂಡಿತವಾಗ್ಲು ಇತ್ತೀಚೆಗೆ ತಾನೇ ಕಿರುತೆರೆಯಲ್ಲಿ ಒಂದು ಸೀರಿಯಲ್ ಕೂಡ ಬಂದಿತ್ತು, ಬೃಂದಾವನ ಅಂತ ಖಾಸಗಿ ವಾಹಿನಿಯಲ್ಲಿ. ಅದಕ್ಕೂ ಮುಂಚೆ ರೀಲ್ಸ್ ನಲ್ಲಿ ತುಂಬಾ ಫೇಮಸ್ ಆಗಿದಂತಹ ಜೋಡಿ ಇದು. ಈ ವರುಣ್ ಆರಾಧ್ಯ ಏನಿದ್ದಾನೆ ಆತನ ಪ್ರೇಯಸಿ ಕೂಡ ತುಂಬಾ ಫೇಮಸ್ ಆಗಿದ್ದಂತಹ ಜೋಡಿ. ಆ ಇಬ್ಬರ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇತ್ತು. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡೋರಂತೂ ಇವರನ್ನೇ ತುಂಬಾ ಪ್ರೇರಣೆ ಅಂತ ಕೂಡ ತಿಳ್ಕೊಂಡಿದ್ರು. ಅನೇಕ ವರ್ಷಗಳ ಕಾಲ ಇಬ್ಬರ ಮಧ್ಯೆ ಲವ್ ಕೂಡ ಇತ್ತು. 2019ರಲ್ಲಿ ಲವ್ ಸ್ಟಾರ್ಟ್ ಆಗುತ್ತೆ. ಕಳೆದ ವರ್ಷ ಇವರಿಬ್ಬರ ಮಧ್ಯೆ ಲವ್ ಕೂಡ ಬ್ರೇಕಪ್ ಆಗಿರುತ್ತೆ. ಅದಕ್ಕೆ ಮೂಲ ಕಾರಣಗಳನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ನಡೆದಿತ್ತು. ಇನ್ನು ಪ್ರಮುಖವಾಗಿ ಈಗ ಬಂದಿರುವಂತಹ ಕೇಳಿರುವಂತಹ ಆರೋಪ ಅಂತಂದ್ರೆ, ಪಶ್ಚಿಮ ಭಾಗದ ಒಂದು ಸಣ್ಣ ಸೈಬರ್ ಠಾಣೆ ಏನಿದೆ ಅಲ್ಲಿಗೆ ನೇರವಾಗಿ ಸಂತ್ರಸ್ತ ಯುವತಿ ಬಂದು ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿರುವಂತದ್ದು. ಆ ಕಂಪ್ಲೇಂಟ್ ಅಲ್ಲೂ ಕೂಡ ಪ್ರಮುಖವಾದ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಮಾಜಿ ಪ್ರೇಯಸಿ ಏನಿದ್ದಾಳೆ ಆ ಮಾಜಿ ಪ್ರೇಯಸಿಯ ಖಾಸಗಿ ಫೋಟೋಗಳು ಮತ್ತು ವಿಡಿಯೋಗಳನ್ನ ವೈರಲ್ ಮಾಡೋದಾಗಿ ಮತ್ತು ನೀನು ಏನಾದ್ರೂ ಬೇರೆಯವರನ್ನ ಮದುವೆ ಆದೆ ಅಂತಂದ್ರೆ ನಿನ್ನ ಮತ್ತು ನಿನ್ನ ಗಂಡನನ್ನ ಹತ್ಯೆ ಮಾಡ್ತೇನೆ, ಕೊಲ್ತೇನೆ ಅಂತ ಈ ವರುಣ್ ಆರಾಧ್ಯ ಬೆದರಿಕೆ ಹಾಕಿದ್ದಾನೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡಿ ಈ ಸಂತ್ರಸ್ತ ಯುವತಿ ಈಗ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿರುವಂತದ್ದು. ಇನ್ನು ಕಳೆದ ವರ್ಷ ಈತನ ಮೊಬೈಲ್ ನಲ್ಲಿ ಖಾಸಗಿ ಬೇರೆ ಯುವತಿಯ ಖಾಸಗಿ ಫೋಟೋ ಮತ್ತು ವಿಡಿಯೋವನ್ನು ಕೂಡ ಈ ಸಂತ್ರಸ್ತ ಯುವತಿ ನೋಡಿರ್ತಾಳೆ. ಹೀಗಾಗಿ ಆಕೆ ಕೂಡ ಆ ಬಗ್ಗೆ ಪ್ರಶ್ನೆಯನ್ನ ಮಾಡಿರ್ತಾಳೆ, ಯಾರದ್ದು ಈ ಫೋಟೋಗಳು, ಯಾರದ್ದು ಈ ವಿಡಿಯೋಗಳು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ಆ ಸಂತ್ರಸ್ತ ಯುವತಿ ಪ್ರಶ್ನೆಯನ್ನ ಮಾಡಿರ್ತಾಳೆ. ಈ ಸಂದರ್ಭದಲ್ಲಿ ಆ ವರುಣಾರಾಧ್ಯ ಏನಿದ್ದಾನೆ, ಈಕೆಯ ಫೋಟೋಗಳಷ್ಟೇ ಅಲ್ಲ, ನಿನ್ನ ಖಾಸಗಿ ಫೋಟೋಗಳು ವಿಡಿಯೋಗಳು ನನ್ನ ಬಳಿ ಇದೆ, ನೀನೇನಾದ್ರೂ ಈ ಬಗ್ಗೆ ಬೇರೆಯವರ ಹತ್ರ ಚರ್ಚೆಯನ್ನ ಮಾಡಿದ್ರೆ ಖಂಡಿತ ಆ ಫೋಟೋ ವಿಡಿಯೋಗಳನ್ನು ಕೂಡ ನಾನು ವೈರಲ್ ಮಾಡ್ತೇನೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಬೆದರಿಕೆ ಕೂಡ ಹಾಕಿರ್ತಾನೆ. ಹೀಗಾಗಿ ಆ ಯುವತಿ ಆತನಿಂದ ಅಂತರವನ್ನು ಕೂಡ ಕಂಡ್ಕೊಂಡಿರ್ತಾಳೆ ಮತ್ತು ದೂರ ಕೂಡ ಆಗಿರ್ತಾಳೆ. ಹೀಗಾಗಿ ರೊಚ್ಚಿಗೆದ್ದಂತಹ ಈತ ಕಳೆದ ವರ್ಷವೇ ಒಂದು ವಾಟ್ಸಪ್ ಮುಖಾಂತರವಾಗಿ ಈಕೆಯ ಒಂದು ಖಾಸಗಿ ಫೋಟೋವನ್ನು ಕೂಡ ಸೆಂಡ್ ಮಾಡಿರ್ತಾನೆ ಈಕೆಗೆ. ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡ್ತಾಳೆ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ ಅಂತ. ಆದ್ರೆ ಆತ ಆ ಕಡೆಯಿಂದ ರಿಪ್ಲೈ ಮಾಡ್ತಾನೆ, ನೀನು ಇದೇ ರೀತಿ ಅಲ್ಲ, ನೀನು ಮದ್ವೆ ಆದ್ರೂ ಕೂಡ ನಿನ್ನನ್ನ ನಾನು ಬಿಡೋದಿಲ್ಲ, ನಿನ್ನ ಗಂಡನನ್ನು ಕೂಡ ಕೊಲ್ತೇನೆ, ನಿನ್ನನ್ನು ಕೊಲ್ತೇನೆ ಅಂತ ಬೆದರಿಕೆ ಕೂಡ ಹಾಕಿದ್ದಾನೆ ಅನ್ನೋ ಒಂದು ಆರೋಪವನ್ನ ಯುವತಿ ಮಾಡಿರುವಂತದ್ದು. ಸದ್ಯಕ್ಕೆ ಈತನಿಂದ ನನಗೆ ರಕ್ಷಣೆ ಬೇಕು ಮತ್ತು ನನ್ನ ಖಾಸಗಿ ವಿಡಿಯೋ ಮತ್ತು ಫೋಟೋಗಳನ್ನ ಈತ ವೈರಲ್ ಮಾಡ್ತಾನೆ ಅಂತ ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ಈತನ ವಿರುದ್ಧವಾಗಿ ನೀವು ಕ್ರಮ ತೆಗೆದುಕೊಳ್ಳಿ ಅಂತ ವರುಣ್ ಆರಾಧ್ಯ ವಿರುದ್ಧವಾಗಿ ಈಗ ಪಶ್ಚಿಮ ವಿಭಾಗದ ಸೆಂಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಈಗ ಪೊಲೀಸರು ಕೂಡ ವರುಣ್ ಆರಾಧ್ಯ ಮೇಲೆ FIR ಅನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಅನೇಕ ವರ್ಷಗಳಿಂದಲೂ ಕೂಡ ರೀಲ್ಸ್ ನಲ್ಲಿ ಸಾಕಷ್ಟು ಜೋಶ್ನಲ್ಲಿ ರೀಲ್ಸ್ ಮಾಡ್ತಾ ಇದ್ದಂತಹ ಜೋಡಿ ಇದು. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಟ್ರೆಂಡ್ ನಲ್ಲಿ ಇರ್ತಾ ಇದ್ರು. ಇವರಿಬ್ಬರ ಒಂದು ಜೋಡಿಯನ್ನ ನೋಡಿ ಅನೇಕ ಮಂದಿ ತುಂಬಾ ಕಾಮೆಂಟ್ಸ್ ಗಳನ್ನು ಕೂಡ ಮಾಡ್ತಾ ಇದ್ರು. ಯಾವಾಗ ಲಾಸ್ಟ್ ಇಯರ್ ಬ್ರೇಕಪ್ ಆಯ್ತು ಆ ಸಂದರ್ಭದಲ್ಲಿ ಪರ ವಿರೋಧದ ಚರ್ಚೆಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಗಿದ್ದುಂಟು. ಈಗ ಸದ್ಯಕ್ಕೆ ಈ ರೀತಿಯಾದಂತಹ ಫೋಟೋ ಮತ್ತು ವಿಡಿಯೋಗಳನ್ನ ಖಾಸಗಿ ಸಮಯದಲ್ಲಿ ಇರುವಂತಹ ಫೋಟೋ ವಿಡಿಯೋಗಳನ್ನ ಇಟ್ಕೊಂಡು ಈ ರೀತಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಅಂದ್ರೆ ನಿಜಕ್ಕೂ ಕೂಡ ಇದು ಶಾಕಿಂಗ್ ಸಂಗತಿ. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿಯೇ ಪ್ರಕರಣವನ್ನ ದಾಖಲಿಸಿರುವಂತದ್ದು ಈ ಯುವತಿ. ಸದ್ಯಕ್ಕೆ ಪೊಲೀಸರು ಯಾವ ರೀತಿಯಾದಂತಹ ಕ್ರಮವನ್ನ ಈ ವರುಣ್ ಆರಾಧ್ಯ ಮೇಲೆ ತೆಗೆದುಕೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಸಂಪತ್ ಹೇಮಕುಮಾರ್.
ವಿಶ್ವನಾಥ್, ಈಗ ಇಬ್ರು ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಬಹಿರಂಗ ಪಡಿಸಿದ್ರು, ನಾವಿಬ್ರು ಪ್ರೇಮಿಗಳು ಅಂಥೇಳಿ. ಆದರೆ ಇಬ್ರು ಪ್ರೇಮಿಗಳಾಗಿ ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು, ಇವಾಗ ಅದೇ ಖಾಸಗಿ ಫೋಟೋ ವಿಡಿಯೋವನ್ನು ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾರೆ ಅಂತಂದ್ರೆ ಇಂಥ ಪ್ರೇಮಿಗಳಿಗೆ ಅಥವಾ ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ, ಎಂಥ ಮನಸ್ಥಿತಿ ಮತ್ತು ಎಂಥ ಪ್ರೇಮ ಇದು?
ಖಂಡಿತವಲ್ಲ ಹೇಮಕುಮಾರ್, ಏನು ಈಗಿಂದ ಅಲ್ಲ, ಅನೇಕ ಸಂದರ್ಭಗಳಲ್ಲಿ ನಾವು ರೀಲ್ಸ್ ನಲ್ಲಿ ನಡೆಯುವಂತಹ ಲವ್ ಸ್ಟೋರಿಗಳನ್ನ ನೋಡ್ತಾನೆ ಇರ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಬಣ್ಣ ಬಣ್ಣದ ರೀಲ್ಸ್ ಗಳನ್ನ ಹಾಕೋದಾಗಿರ್ಬೋದು, ಬಣ್ಣ ಬಣ್ಣದ ಉಡುಪುಗಳನ್ನ ಧರಿಸೋದಾಗಿರ್ಬೋದು, ಫುಲ್ ಬಿಲ್ಡಪ್ ಅನ್ನ ಕೊಟ್ಕೊಂಡು ವಿಡಿಯೋಗಳನ್ನ ಮಾಡುವಂತವರ ತೆಕ್ಕೆಗೆ ಆ ಯುವತಿಯರು ಬಿದ್ದಿರ್ತಾರೆ. ಆತನ ಪ್ರೇಮದ ಬಲಿಗೆ ಬೀಳೋದಾಗಿರ್ಬೋದು, ಅವರೇ ಅವನಿಂದ ಹೋಗೋದಾಗಿರ್ಬೋದು, ಪ್ರಪೋಸ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅವರು ಕೂಡ ಲೈಂಗಿಕವಾಗಿ ಬಳಸ್ಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡಿರ್ತಾರೆ. ಅದೇ ರೀತಿಯಾಗಿ ಅನೇಕ ಪ್ರಕರಣಗಳು ಕೂಡ ನಡೆದಿವೆ. ಆದ್ರೆ ಕೆಲವೊಂದು ಪ್ರಕರಣಗಳು ಮಾತ್ರ ಬೆಳಕಿಗೆ ಬರುತ್ತೆ, ಆದ್ರೆ ಇನ್ನು ಕೆಲವು ಪ್ರಕರಣಗಳು ಹಾಗೆ ಮುಚ್ಚಿ ಹೋಗುತ್ತೆ. ಅಂತಹದೇ ಒಂದು ಪ್ರಕರಣ ಇದು ಅಂತ ಹೇಳ್ಬೋದು. ಸದ್ಯಕ್ಕೆ ಇವರನ್ನ ಸಾಕಷ್ಟು ಜನ ಮಾದರಿ ಜೋಡಿ ಹಾಗೆ ಹೀಗೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಕೂಡ ಆಗ್ತಾ ಇತ್ತು, ನಾನು ಆವಾಗ್ಲೇ ಹೇಳಿದ ಹಾಗೆ. ಆದ್ರೆ ಯಾವಾಗ ಇವರ ಇಬ್ಬರ ನಡುವೆ ಬ್ರೇಕಪ್ ಆಯ್ತು, ದೊಡ್ಡ ಮಟ್ಟದ ಒಂದು ಚರ್ಚೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇತ್ತು. ಒಂದು ಕಡೆ ಯುವತಿಯ ತಪ್ಪು ಅನ್ನೋ ಒಂದು ಕಡೆ ಹೇಳ್ತಾ ಇದ್ರು, ಮತ್ತೊಂದು ಕಡೆ ಯುವತಿಯ ತಪ್ಪಲ್ಲ, ವರುಣ್ ಆರಾಧ್ಯನದೇ ತಪ್ಪು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ನಡೀತಾ ಇದ್ವು. ಇದನ್ನ ಹೊರತುಪಡಿಸಿನೂ ಕೂಡ ಆಕೆ ಆತನಿಂದ ಅಂತರವನ್ನು ಕೂಡ ಕಾಯ್ದುಕೊಂಡಿದ್ಲು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಗಾಗ ವಿಡಿಯೋಗಳನ್ನು ಕೂಡ ಆ ಯುವತಿ ಅಪ್ಲೋಡ್ ಮಾಡ್ತಾ ಇದ್ಲು. ಅಂದ್ರೆ ತುಂಬಾ ಲವ್ ಬ್ರೇಕಪ್ ಆದಂತಹ ಸಂದರ್ಭದಲ್ಲಿ ತುಂಬಾ ನೋವಿನಿಂದ ಮಾಡುವಂತಹ ವಿಡಿಯೋಗಳ ರೀತಿ ಆ ಯುವತಿ ಕೂಡ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಕೂಡ ಮಾಡ್ತಾ ಇದ್ಲು ಸೋಷಿಯಲ್ ಮೀಡಿಯಾದಲ್ಲಿ. ಅದಕ್ಕೆ ಸಾಕಷ್ಟು ಕಮೆಂಟ್ಗಳು ಕೂಡ ಬರ್ತಾ ಇದ್ವು. ಯಾವಾಗ ಒಂದು ಸೀರಿಯಲ್ ಖಾಸಗಿ ವಾಹಿನಿಯಲ್ಲಿ ಒಂದು ಸೀರಿಯಲ್ ಬರ್ತಾ ಇತ್ತು, ಬೃಂದಾವನ ಸೀರಿಯಲ್ಗೆ. ಆ ಸೀರಿಯಲ್ಗೆ ಹೋದಂತಹ ಸಂದರ್ಭದಲ್ಲಿ ಈ ರೀತಿ ಆಗಿದೆ, ಬೇರೆ ಯುವತಿಯ ಸಂಪರ್ಕವನ್ನ ಈ ವರುಣ್ ಆರಾಧ್ಯ ಬೆಳೆಸಿದ ಅನ್ನೋದು ಕೂಡ ದೊಡ್ಡ ಮಟ್ಟದ ಆರೋಪ ಕೂಡ ಕೇಳಿ ಬಂದಿತ್ತು. ಅದೇ ಯುವತಿಯ ಖಾಸಗಿ ವಿಡಿಯೋಗಳೇ, ಫೋಟೋಗಳೇ ಆತನ ಮೊಬೈಲ್ ನಲ್ಲಿ ಇದ್ವಾ ಅನ್ನೋ ಒಂದು ಪ್ರಶ್ನೆಗಳು ಈಗ ಕಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿ ಆಕೆ ಆತನಿಂದ ದೂರ ಕೂಡ ಆಗಿರ್ತಾಳೆ. ಆದ್ರೆ ಇಂತಹ ಸಂದರ್ಭವನ್ನೇ ಬಳಸಿಕೊಂಡು ನನ್ನ ವಿರುದ್ಧವಾಗಿ ನೀನು ವಿಡಿಯೋಗಳನ್ನ ಮಾಡ್ತಾ ಇದೀಯಾ, ಪೋಸ್ಟ್ಗಳನ್ನ ಹಾಕ್ತಾ ಇದೀಯಾ ಅನ್ನೋ ಒಂದು ಹಿನ್ನೆಲೆಯಲ್ಲಿ, ನನ್ನನ್ನ ತಪ್ಪಿತಸ್ಥ ಅಂತ ಬಿಂಬಿಸ್ತಾ ಇದೀಯಾ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮಾಡಿರಬಹುದೇನೋ. ಈಗ ಸದ್ಯಕ್ಕಂತೂ ಆ ಫೋಟೋ ಮತ್ತು ವಿಡಿಯೋಗಳೇನಿದೆ, ಖಾಸಗಿ ವಿಡಿಯೋಗಳು, ಅವುಗಳನ್ನೇ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿರುವಂತದ್ದು. ಮತ್ತು ನಿನ್ನ ಜೀವವನ್ನು ತೆಗಿತೀನಿ, ಮತ್ತೆ ನೀನ್ ಯಾರನ್ನಾದ್ರೂ ಮದುವೆ ಆದ್ರೆ ಆತನ ಜೀವವನ್ನು ತೆಗಿತೀನಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಬೆದರಿಕೆ ಹಾಕಿದ್ದಾನೆ ಅಂದ್ರೆ ನಿಜಕ್ಕೂ ಕೂಡ ಇದನ್ನ ಪ್ರೀತಿ ಅಂತಾರ?
ಅನ್ನೋದನ್ನ ಅವರೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಒಂದು ಪ್ರಕರಣ ಏನು ಪೊಲೀಸ್ ಠಾಣೆಯವರೆಗೂ ಮೆಟ್ಟಿಲೇರಿದೆ. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೆಟ್ಟಿಗರು ಈಗ ಚರ್ಚೆಯನ್ನು ಕೂಡ ಶುರು ಮಾಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ವರುಣ್ ಆರಾಧ್ಯ ಬ್ರೇಕಪ್ ಆದ್ಮೇಲೆ ಆತನ ಪಾಡಿಗೆ ಆತ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರೆ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡು ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡ್ತಾನೆ ಅಂತಂದ್ರೆ ನಿಜಕ್ಕೂ ಕೂಡ ಇದೆ ಈತ ಎಂತಹ ವಿಕೃತ ಮನಸ್ಸಿನವನು ಅನ್ನೋದು ಕೂಡ ಈಗ ಗೊತ್ತಾಗುತ್ತೆ. ಸದ್ಯಕ್ಕೆ ಆ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಮುಂದೆ ಏನ್ ಕ್ರಮ ಆಗುತ್ತೆ ಆತನ ವಿರುದ್ಧ ಕಾದ್ ನೋಡ್ಬೇಕಾಗಿದೆ.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Hemkumar.